padmalatha ಪಾಪ ಡಿಸೆಂಬರ್ 22ನೇ ತಾರೀಕಿಗೆ ಕಾಲೇಜಿಗೆ ಹೋದವಳು ಅಲ್ಲಿಂದ ಬಸ್ನಲ್ಲಿ ಧರ್ಮಸ್ಥಳ ಬಸ್ ಸ್ಟ್ಯಾಂಡಿಗೆ ಬಂದಿದ್ದಾಳೆ. ಬಸ್ನಲ್ಲಿ ಅವಳು ಬಂದದ್ದನ್ನು ಅವಳ ಮಾವ ನೋಡಿದ್ದಾರೆ. ತಲೆ ಕೂದಲು ಇಲ್ಲ, ಶವ ಕೊಳ್ತೋಗಿದೆ, ಎಲ್ಲ ಬರೇ ಡ್ರೆಸ್ಸಿನಿಂದ, ಕೈಯ ಬಳೆ ಮತ್ತು ವಾಚಿನಿಂದ ಅದು padmalatha ಅನ್ನೋ ಗುರುತು ಹಚ್ಚಬಹುದಾದಂತಹ ಪರಿಸ್ಥಿತಿ, ಎಲುಬಿನ ಹಂದರವಾಗಿ ಬಾಡಿ ಅವಳನ್ನು ಕಾರ್ನಲ್ಲಿ ಕೂತ್ಕೊಳ್ಳಿಸಿಕೊಂಡು ಹೋದದ್ದು. ಇದನ್ನು ಕಾಯರ್ತಡ್ಕ ಧರ್ಮಸ್ಥಳಕ್ಕೆ ಟ್ರಿಪ್ ಹೊಡೆಯುವ ಜೀಪಿನ ಡ್ರೈವರ್ಗಳು ಪ್ರತ್ಯಕ್ಷ ನೋಡಿದವರು ಈಗಲೂ ಇದ್ದಾರೆ. ಬಂದ್ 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 ಅಂತ ಹೇಳಿ ಈ ರೀತಿ ಇದು ಮಾಡಿ ಧರ್ಮಸ್ಥಳದಲ್ಲಿ ಆಗುವಂತ ಅನ್ಯಾಯಗಳನ್ನು ಎಕ್ಸ್ಪೋಸ್ ಮಾಡುವಂತ ಬಹಳ ದೊಡ್ಡ ಚಳವಳಿ ಆವಾಗ ನಡೆದಿದೆ. ಇಲ್ಲಿ ದೊಡ್ಡವರ ತಮ್ಮನ ಮೇಲೆ, ಆಮೇಲೆ ಪ್ರಿನ್ಸಿಪಾಲರ ಮೇಲೆ, ಕಾಲೇಜಿನ ಕಾರ್ನಲ್ಲಿ ಕರ್ಕೊಂಡು ಹೋದ ಅವರ ಡ್ರೈವರ್ ಮೇಲೆ ದೂರು ಕೊಟ್ಟಿದ್ರು ಕೂಡ ಅವರನ್ನು ಕರೆಸಿ ಪೊಲೀಸರು ತನಿಖೆ ಮಾಡಿದ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಇವತ್ತು ಸಂತೋಷ್ ರಾವನ್ನು ಯಾವ ರೀತಿ ಮಾಡಿದ್ರು ಅದೇ ರೀತಿ ವಸಂತನನ್ನು ಆವತ್ತು ಮಾಡಿದ್ದಾರೆ. ನೀನು ಕೊಲೆ ಮಾಡಿದ್ದು ಅಂತ ಒಪ್ಪಿಕೊಳ್ಬೇಕು ಅಂತ 3 ದಿವಸ ಪೊಲೀಸ್ ಸ್ಟೇಷನ್ ನಲ್ಲಿ ಇಟ್ಟು ಹಿಂಸೆ ಕೊಟ್ಟಿದ್ದಾರೆ. ಇವನ ಮೇಲೆ ಏನು ಕಂಪ್ಲೇಂಟ್ ಉಂಟು ತೋರಿಸಿ, ಇಲ್ಲ ಇದ್ರೆ ನಾವು ಇವನನ್ನು ಇವತ್ತು ಕರ್ಕೊಂಡು ಹೋಗ್ತೀವಿ ಅಂತ ಊರಿನವರೆಲ್ಲ ಬೊಬ್ಬೆ ಹೊಡೆಯುವಾಗ ಇವರಿಗೆ ಏನು ಮಾಡಲಿಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ಬಂತು. ಸರಿಯಾದ ಜಾಡಿನಲ್ಲಿ ತನಿಖೆ ಮಾಡ್ತಾರೆ, ಅಪರಾಧಿಗಳು ಸಿಗ್ತಾರೆ ಅನ್ನುವಂತ ಹಂತಕ್ಕೆ ಬಂದಾಗ ಅವರನ್ನು ಈ ತನಿಖೆಯ ಮುಖ್ಯಸ್ಥನ ಸ್ಥಾನದಿಂದ ತೆಗಿಬೇಕು ಅನ್ನುವಂಥ ರೀತಿಯಲ್ಲಿ ಬೆಳ್ತಂಗಡಿ ತಾಲೂಕಿನ ಮೂಲೆ ಮೂಲೆಗಳಲ್ಲಿ ಇವರೇ ಪ್ರಚಾರ ಮಾಡಿ ನಮ್ಮ ಪರವಾಗಿ ನಮ್ಮ ಜನರನ್ನು ಯಾರನ್ನೋ ಕೆಲವರನ್ನು ಇಟ್ಕೊಂಡು ಹೋಗಿ ವಿಷ್ಣುಮೂರ್ತಿಯವರು ಇಲ್ಲ, ಅವರು ಅರ್ಜೆಂಟ್ ಏನೋ ಕೆಲಸದಲ್ಲಿ ಮಂಗಳೂರಿಗೆ ಹೋಗಿದ್ದಾರೆ, ಹಾಗೆ ಹೀಗೆ ಅಂತ ಈ ರೀತಿ ಪ್ರಚಾರ ಮಾಡಿ ಬೆಳ್ತಂಗಡಿಯಲ್ಲಿ ನಮ್ಮ ಕಾರ್ಯಕರ್ತರು ಯಾರೂ ಇಲ್ಲ, ಯಾರೋ ಒಂದು 50 ಜನ ಮಾತ್ರ ಬಂದಿದ್ರು. ಈಗ ಅವರಿಗೆ ಮಹೇಶಣ್ಣನ ಚಳವಳಿಯಲ್ಲಿ ದಬ್ಬಾಳಿಕೆ ಮಾಡಲಿಕ್ಕೆ ಆಗುದಿಲ್ಲ ಅಂತ ಅರ್ಥ ಆಗಿದೆ. ಅದಕ್ಕೆ ಷಡ್ಯಂತ್ರ ಅದು ಇದು ಅಂತ ಕೂಗುದು, ಪುಟ್ಟ ಅಮೆರಿಕದಲ್ಲಿದ್ದಾನೆ ಅಂತ ಸುಳ್ಳು ಹೇಳುದು.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಇತ್ತೀಚೆಗೆ ನಡೆಯುತ್ತಿರುವಂತಹ ಬೆಳವಣಿಗೆ, SIT ಕಾರ್ಯಾಚರಣೆ ಬಗ್ಗೆ ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಅದೇ ರೀತಿ sowjanya ಪ್ರಕರಣ, padmalatha ವೇದವಲ್ಲಿ ಪ್ರಕರಣ, aane mautha Narayana ಪ್ರಕರಣ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈ padmalatha ಪ್ರಕರಣ ಸಂದರ್ಭದಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿಯಾಗಿ ಕೆಲಸ ಮಾಡುತ್ತಿರುವಂಥ ವಿಷ್ಣುಮೂರ್ತಿ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ
ಸರ್, padmalatha ಪ್ರಕರಣ ಆಗುವ ಸಂದರ್ಭದಲ್ಲಿ ನೀವು ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿಯಾಗಿ ಬೆಳ್ತಂಗಡಿ ತಾಲೂಕಲ್ಲಿ ಇದ್ರಿ. ಆಗಿನ ಕಾಲದಲ್ಲಿ ಹೋರಾಟ ಹೇಗಿತ್ತು ಸರ್?
padmalatha ಕೊಲೆ ಪ್ರಕರಣ, ಕೊಲೆ ಅಂತ ಹೇಳುವುದಕ್ಕಿಂತಲೂ ಮೊತ್ತ ಮೊದಲನೇದಾಗಿ ಪದ್ಮಲತಾಳನ್ನು ಅಪಹರಣ, ಆಮೇಲೆ 56 ದಿವಸಗಳ ಕಾಲ ಅತ್ಯಾಚಾರ, ಆಮೇಲೆ 56 ದಿವಸದ ನಂತರ ಹತ್ಯೆ ಮಾಡಿದಂಥ ಹೆಣ ಸಿಕ್ಕಿತು. ಈ ಪ್ರಕರಣ ನಡೆಯುವ ಆರಂಭದಲ್ಲೇ ನಮಗೆ ಈ ವಿಚಾರ ಅಲ್ಲಿಯ ದೊಡ್ಡವರ ಕೈವಾಡದಿಂದಲೇ ಆದದ್ದು ಅನ್ನುವಂಥ ಚೆನ್ನಾಗಿ ಅರ್ಥ ಆಗಿತ್ತು. ನಾವು ಪೊಲೀಸಿಗೆ ಹಾಗೇ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಧರ್ಮಸ್ಥಳದಲ್ಲಿ ನಾವು ನಿಮಗೆ ಅಕ್ರಮ ಸಕ್ರಮ ಅನ್ನುವಂಥ ಒಂದು ಕಾಯ್ದೆಯ ಅಡಿಯಲ್ಲಿ ಸರ್ಕಾರಿ ಭೂಮಿಯಲ್ಲಿ ಕೃಷಿ ಮಾಡಿದವರಿಗೆ ಭೂಮಿ ಕೊಡುವಂಥ ಏನು ಕಾಯ್ದೆ ಇದೆಯೋ, ಈ ಕಾಯ್ದೆ ಬರುವಂಥ ಬೆಳವಣಿಗೆ ಆಗುವುದಕ್ಕೆ ಬೆಳ್ತಂಗಡಿ ತಾಲೂಕಿನ ಹಲವಾರು ಗ್ರಾಮಗಳಲ್ಲಿ, ಆ ಗ್ರಾಮದಲ್ಲಿ ಸರ್ಕಾರಿ ಭೂಮಿಯಲ್ಲಿ ಕೂತು ಕೃಷಿ ಮಾಡಿದವರು ಎಷ್ಟು ಸರ್ವೆ ನಂಬರ್, ಯಾವ ಸರ್ವೆ ನಂಬರ್ನಲ್ಲಿ ಎಷ್ಟು ಎಕರೆ ವಿಸ್ತೀರ್ಣದಲ್ಲಿ ಕೃಷಿ ಮಾಡಿದ್ದಾರೆ, ಎಷ್ಟು ದಂಡ ವರ್ಷಕ್ಕೆ ಕಟ್ಟಿದ್ದಾರೆ ಅನ್ನುವಂಥ ವಿವರಗಳು ಉಳ್ಳ ಪಟ್ಟಿಯನ್ನು ಮಾಡಿ ತಯಾರು ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೆವು. ಆವಾಗ ನಮಗೆ ಹೈಯೆಸ್ಟ್ ಅಕ್ರಮ ಸಕ್ರಮ ಕೃಷಿ ಮಾಡಿದವರು ಸಿಕ್ಕಿದ್ದು ಧರ್ಮಸ್ಥಳ ಗ್ರಾಮದಲ್ಲಿ. ಸುಮಾರು 150-200ರಷ್ಟು ಜನ ಕೃಷಿಕರು ಸರ್ಕಾರಿ ಬಂಜರು ಭೂಮಿಯಲ್ಲಿ ಕೂತು ಕೃಷಿ ಮಾಡಿಕೊಂಡು ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದರು. ದೊಡ್ಡ ಪ್ರಮಾಣದಲ್ಲಿ ಮಲೆಕುಡಿಯರು ಈ ಭೂಮಿಯ ಕೃಷಿಕರಾಗಿದ್ದರು. ಇಂಥ ಮಲೆಕುಡಿಯರ ಭೂಮಿಯ ಕೃಷಿಯ ಬಗ್ಗೆ ನಾವು ಇದು ಮಾಡಿದಾಗ ಅವರು ದೊಡ್ಡ ಪ್ರಮಾಣದಲ್ಲಿ ಸಂಘಟನೆಗೆ ಸೇರ್ಲಿಕ್ಕೂ ಸೇರಿದರು. ಅವರ ಎಲ್ಲ ನಾಯಕರಾಗಿ ನಮ್ಮ ದೇವಾನಂದ, ನಮ್ಮ ಗ್ರಾಮ ರೈತ ಸಂಘದ ಅಧ್ಯಕ್ಷರಾಗಿ ನಮ್ಮ ಇದರಲ್ಲಿದ್ದರು. ಆ ಸಂದರ್ಭದಲ್ಲಿ ಇದು ನಡೆಯಿತು, ಏನು ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆಯಿತು. ಧರ್ಮಸ್ಥಳ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ಶಿಶಿಲದಿಂದ ಹಿಡಿದು ಧರ್ಮಸ್ಥಳದವರೆಗೆ ಇರುವ ಎಲ್ಲ ಗ್ರಾಮಗಳು ಸೇರಿ ಸುಮಾರು 5, 2, 7, 3, 10, 13 ಗ್ರಾಮಗಳಿತ್ತು. ಈ 13 ಗ್ರಾಮಗಳಲ್ಲಿ ನಮಗೆ ಅತ್ಯಂತ ಹೆಚ್ಚು ಓಟು ಸಿಕ್ಕಿದ್ದು ಧರ್ಮಸ್ಥಳ ಗ್ರಾಮದಲ್ಲಿ. ಈ ಹಿನ್ನೆಲೆಯಲ್ಲಿ ನಾವು ಅದರ ಕಳೆದು ಒಂದು 6 ತಿಂಗಳು ಕಳೆದಾಗ ಪಂಚಾಯತ್ ಚುನಾವಣೆ ನಡೆದಾಗ ಈ ಪಂಚಾಯತ್ ಚುನಾವಣೆಯಲ್ಲಿ ಕೂಡ ಧರ್ಮಸ್ಥಳ ಗ್ರಾಮ ಮಾತ್ರ ಅಲ್ಲ, ಉಳಿದ ಎಲ್ಲ ಕಡೆ ಸ್ಪರ್ಧಿಸಿದೆವು. ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಾವು 2ನೇ ಸ್ಥಾನಕ್ಕೆ ಬಂದಿದ್ದೆವು. ಜನತಾ ಪಕ್ಷ 3ನೇ ಸ್ಥಾನಕ್ಕೆ ಹೋಗಿತ್ತು. ಆವಾಗ BJP ಇರಲಿಲ್ಲ, ಕಾಂಗ್ರೆಸ್ ಮತ್ತು ಜನತಾ ಪಕ್ಷ. BJP 3ನೇ ಸ್ಥಾನಕ್ಕೆ, ಇದು ಕಾಂಗ್ರೆಸ್, ಇದು ಜನತಾದಳ 3ನೇ ಸ್ಥಾನಕ್ಕೆ ಹೋದದ್ದೇ ತಡ, ನಾವು ಧರ್ಮಸ್ಥಳದಲ್ಲಿ ಸ್ಪರ್ಧೆ ಮಾಡಿದ್ದೇ ತಡ, ಎಲ್ಲ ಕಡೆಯಲ್ಲೂ ಕಾಂಗ್ರೆಸ್ ಮತ್ತು BJPಯವರು ಒಟ್ಟಾಗಿ ನಮ್ಮ ವಿರುದ್ಧ ಫೈಟ್ ಮಾಡಿದ್ರಿಂದ ನಮಗೆ ಎಲ್ಲಿಯೂ ಪಂಚಾಯತ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ.
ಯಾವ ವರ್ಷದಲ್ಲಿ?
ಅರಶಿನ ಇದು 86ರಲ್ಲಿ, 85ರಲ್ಲಿ ಜಿಲ್ಲಾ ಪಂಚಾಯತ್, 85 ಡಿಸೆಂಬರ್ನಲ್ಲಿ ಜಿಲ್ಲಾ ಪಂಚಾಯತ್ ಆಯಿತು, 86ರಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಆಯಿತು.
86.
ಈ 86ನೇ ಇಸ್ವಿ ಇದೆಲ್ಲ ಆದಾಗ ಇದಕ್ಕೆ ನಮಗೆ ಧರ್ಮಸ್ಥಳದಲ್ಲಿ ನಾಯಕತ್ವ ಕೊಟ್ಟವರು ದೇವಾನಂದ ಮಾಧವನ್ ಪಿಳ್ಳೆ ಅವರು ಅನ್ನುವಂಥ ನಮ್ಮ ಕಾರ್ಯಕರ್ತರು. ಅವರಿಬ್ಬರೇ ಅಲ್ಲ, ನೂರಾರು ಕಾರ್ಯಕರ್ತರು ತಿರುಗಾಡಿದ್ದಾರೆ, ಅವರು ತುಂಬ ಕೆಲಸ ಮಾಡಿದ್ದಾರೆ. ಈ ಪಂಚಾಯತ್ ಚುನಾವಣೆಗೆ ನಿಲ್ಲಬಾರ್ದು ಅನ್ನುವಂಥ ರೀತಿಯಲ್ಲಿ ದೊಡ್ಡವರ ಮ್ಯಾನೇಜರ್ಗಳು, ಸ್ಟಾಫು ಎಲ್ಲರೊಟ್ಟಿಗೆ ಸೇರಿ 4-5 ಜನ ನನ್ನ ಮನೆಗೆ ಬಂದು ನಿಲ್ಲಬಾರ್ದು, ಅಲ್ಲಿ ಕ್ರಮ ಇಲ್ಲ, ಆ ರೀತಿ ಅವರ ಹತ್ರ ಕೇಳದೆ ಅವರ ಪರ್ಮಿಷನ್ ಇಲ್ಲದೆ ನಿಲ್ಲುವ ಕ್ರಮ ಇಲ್ಲ ಅನ್ನೋ ರೀತಿಯಲ್ಲಿ ಬಂದು ನನ್ನ ಮನೆಗೆ ಬಂದು ಬಹಳಷ್ಟು ಒತ್ತಾಯ ಮಾಡಿದ್ದಾರೆ. ನಾವು ಹೇಳಿದೆವು, ಧರ್ಮಸ್ಥಳ ದೇವಸ್ಥಾನಕ್ಕೂ ಪಂಚಾಯತ್ ಚುನಾವಣೆಗೂ ಏನು ಸಂಬಂಧ? ಆದ ಕಾರಣ ನೀವು ಅದನ್ನು ಹೇಳುವಂತಿಲ್ಲ, ಹಾಗಿದ್ರೆ ಅವರೇ ಕರೆದು ಹೇಳಿ, ಬೇಕಾದರೆ ಅವ್ರ ಹತ್ರವೇ ನಾನು ಬರ್ತೇನೆ ಅಂತ ಹೇಳುವಾಗ ಅದಕ್ಕೆ ಅವರು ನೇರವಾಗಿ ಮಾತಾಡಿಸ್ಲಿಕ್ಕೆ ತಯಾರಿಲ್ಲ, ನೇರವಾಗಿ ಅವರ ಬಾಯಿಯಿಂದ ಮಾತು ಬರಲಿಕ್ಕೆ ತಯಾರಿಲ್ಲ. ಈ ರೀತಿ ಹಿಂದಿನಿಂದ ಷಡ್ಯಂತ್ರಗಳನ್ನು ಮಾಡಿ ಅವರು ಚುನಾವಣೆಯಲ್ಲಿ ನಿಲ್ಲುವ ಒಂದು ಇದಕ್ಕೆ ಪ್ರಕ್ರಿಯೆಗೆ ಅಡ್ಡಿ ಬರಲಿಕ್ಕೆ ತಯಾರಾದಾಗ ನಾವು ಅದಕ್ಕೆ ಬಗ್ಗಲೇ ಇಲ್ಲ. ಚುನಾವಣೆ ನಡೆದೇ ನಡೆಯಿತು. ನಾವು ಧರ್ಮಸ್ಥಳ ಗ್ರಾಮದ ಮನೆ ಮನೆಗೂ ತಿರುಗಾಡಿ, ನಾವು ನಮ್ಮ ಅಭ್ಯರ್ಥಿಗಳನ್ನಿತ್ತ 6 ಕ್ಷೇತ್ರಗಳಲ್ಲಿ ಮನೆ ಮನೆಗೆ ತಿರುಗಾಡಿ ಪ್ರಚಾರ ಮಾಡಿದೆವು. ಎರಡನೇ ಸ್ಥಾನ ಬರಲಿಕ್ಕೂ ಬಂತು. 3 ಸೀಟುಗಳನ್ನು ನಾವು 5, 7, 9 ಈ ರೀತಿ ಒಂದಂಕೆಯ ಓಟ್ನಲ್ಲಿ ಸೋತೆವು. ಉಳಿದ 3 ಸ್ಥಾನಗಳಲ್ಲಿ 30, 40 ಈ ರೀತಿ ಓಟ್ನಲ್ಲಿ ಸೋತೆವು.
ಅಂದ್ರೆ ಆಗಿನ ಕಾಲದಲ್ಲಿ ಈ ಅಪಪ್ರಚಾರ, ಷಡ್ಯಂತ್ರ ಎಲ್ಲ ನಡೀತಾ ಇತ್ತು.
ಯಾರನ್ನೂ ಕೂಡ ಇಲ್ಲಿಂದ ಒಕ್ಕಲೆದ್ದು ಹೋಗಬೇಕು ಅಂತ ಅವರು ಹೇಳುವುದಿಲ್ಲ.
ಹ್ಮ್
ಅವರ ಯಾರೋ ಜನಗಳು ಬಂದು ಹೇಳ್ತಾರೆ.
ಹ್ಮ್
ಮಾಡದೇ ಇದ್ರೆ ಅವನಿಗೆ ಮರುದಿವಸ ಪೆಟ್ಟು ಬೀಳ್ತದೆ, ಕೈಕಾಲು ಮುರಿದಾಗ್ತಾರೆ, ಅವರೇ ಆಸ್ಪತ್ರೆಗೆ ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತಾರೆ.
ಹ್ಮ್
ಆಮೇಲೆ ಇಂಥ ಒತ್ತಡಕ್ಕೆ ಮಣಿದು ಎಷ್ಟೋ ಕೆಲಸಗಳೆಲ್ಲ ಆದದ್ದು ನಮಗೆ ನಮ್ಮ ಅನುಭವದಲ್ಲಿ ಇದೆ. ಹಾಗೆಂತೇಳಿ ಇದನ್ನು ಹೇಳಲಿಕ್ಕೆ ಯಾರೂ ತಯಾರಿಲ್ಲ. ಯಾರು ಇದರ ಸಂತ್ರಸ್ತರೋ ಅವರು ಕೂಡ ಇದನ್ನು ಹೇಳಲಿಕ್ಕೆ ತಯಾರಿಲ್ಲ. ಅಷ್ಟು ರೀತಿಯ ದಬ್ಬಾಳಿಕೆ. ಇಡೀ ದೇಶಕ್ಕೆ ಬೆಳಕು ಬಿದ್ದಿದ್ರು ಪ್ರಜಾಪ್ರಭುತ್ವದ ಬೆಳಕು ಧರ್ಮಸ್ಥಳಕ್ಕೆ ಬೀಳಲಿಲ್ಲ ಅನ್ನುವಂಥದ್ದು ಯಾರಿಗೂ ಗೊತ್ತಿರಲಿಲ್ಲ. ನಮ್ಮ ಪಂಚಾಯತ್ ಚುನಾವಣೆಯ ಸ್ಪರ್ಧೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಇದನ್ನು ತಿಳಿಸುವ ಬೆಳಕು ಚೆಲ್ಲಿದೆ. ಈ ಚುನಾವಣೆಗೆ ನಾವು ನಿಂತದ್ದೇ ದೇವಾನಂದರ ಮಗಳನ್ನು ಕಿಡ್ನ್ಯಾಪ್, ಅತ್ಯಾಚಾರ, ಮರ್ಡರ್, ಅಪಹರಣ, ಅತ್ಯಾಚಾರ ಮತ್ತು ಕೊಲೆ ನಡೆಸುವುದಕ್ಕೆ ಕಾರಣ padmalatha.
padmalatha.
padmalatha ಪಾಪ ಡಿಸೆಂಬರ್ 22ನೇ ತಾರೀಕಿಗೆ ಕಾಲೇಜಿಗೆ ಹೋದವಳು. ಅಲ್ಲಿಂದ ಬಸ್ನಲ್ಲಿ ಧರ್ಮಸ್ಥಳ ಬಸ್ ಸ್ಟ್ಯಾಂಡಿಗೆ ಬಂದಿದ್ದಾಳೆ. ಬಸ್ನಲ್ಲಿ ಅವಳು ಬಂದದ್ದನ್ನು ಅವಳ ಮಾವ ನೋಡಿದ್ದಾರೆ.
ಅಂದ್ರೆ ಆವಾಗ ಉಜಿರೆಯಿಂದ ಧರ್ಮಸ್ಥಳ ತನಕ ಬಸ್ ಇತ್ತು. ಅಲ್ಲಿಂದ ಈ
ಅಲ್ಲಿಂದ ಆಚೆ ನಿಡ್ಲೆ ಸೈಡಿಗೆ ಹೋಗುವಂಥ ಬಸ್ ಇದ್ದರೆ ಹೋಗ್ತಾರೆ, ಇಲ್ಲ ಇದ್ರೆ ಖಾಸಗಿ ಜೀಪುಗಳು ಹೋಗುವ ಬರುವಂಥದ್ದು ಇರ್ತವೆ.
ಕಡಿಮೆ ಇತ್ತು ಬಸ್.
ಕಡಿಮೆ ಬಸ್ ಕಡಿಮೆ ಇತ್ತು, ಒಂದೋ ಎರಡೋ ಬಸ್ ಇರ್ತಿತ್ತು.
ಹ್ಮ್
ಒಂದು ವೇಳೆ ಇವರು ಬರುವ ಬಸ್ ಲೇಟಾಗಿ ಪ್ರಯೋಗಾಲಯ ಅದು ಇದು ಬೇರೆ ಬೇರೆ ಕೆಲಸ ಇದ್ದು ಕಾಲೇಜಿಂದ ಬರುವ ಲೇಟ್ ಆದರೆ ಜೀಪ್ನಲ್ಲಿ ಹೋಗ್ತಾ ಇದ್ರು.
ಹ್ಮ್
ಅಥವಾ ದೇವಾನಂದರ ಮಗಳಂತೂ ಯಾವುದಿಲ್ಲ ಇದ್ರೆ ನಡ್ಕೊಂಡೇ ಕೂಡ ಹೋಗ್ತಾ ಇದ್ರು, 2 ಕಿಲೋಮೀಟರ್ ಇದ್ದದ್ದು.
ಹೌದು ಹೌದು.
ಈ ರೀತಿ ಹೋಗ್ತಾ ಇರುವಂಥ ಪರಿಸ್ಥಿತಿಯಲ್ಲಿ ಧರ್ಮಸ್ಥಳದಲ್ಲಿ ಅವಳು ಬಂದ ಬಸ್ನಲ್ಲೇ ಅವಳ ಮಾವ ಬಂದಿದ್ದಾರೆ. ಅವಳು ಧರ್ಮಸ್ಥಳ ಬಸ್ ಸ್ಟ್ಯಾಂಡ್ನಲ್ಲಿ ಬಂದು ಇಳಿದಿದ್ದಾಳೆ. ಅಷ್ಟಾಗುವಾಗ ಅವಳನ್ನು ಅಲ್ಲಿ ಪ್ರಿನ್ಸಿಪಾಲರು ಕರೀತಾರೆ ಅನ್ನುವಂಥದ್ದನ್ನು ಅವಳ ಅತ್ತೆ ದೇವಾನಂದರ ತಂಗಿ ಹೇಳಿ ಇವಳು ಪ್ರಿನ್ಸಿಪಾಲರ ಕಾರ್ನ ಹತ್ರ ಹೋದದ್ದು, ಅವಳನ್ನು ಕಾರ್ನಲ್ಲಿ ಕೂತ್ಕೊಳ್ಳಿಸಿಕೊಂಡು ಹೋದದ್ದು. ಇದನ್ನು ಕಾಯರ್ತಡ್ಕ ಧರ್ಮಸ್ಥಳಕ್ಕೆ ಟ್ರಿಪ್ ಹೊಡೆಯುವ ಜೀಪಿನ ಡ್ರೈವರ್ಗಳು ಪ್ರತ್ಯಕ್ಷ ನೋಡಿದವರು ಈಗಲೂ ಇದ್ದಾರೆ, ಈಗಲೂ ಇದ್ದಾರೆ. ಈ ಪರಿಸ್ಥಿತಿ ಯಾಕೆ ಬಂತು ಅಂತ ಹೇಳಿದರೆ, ಮಲೆಕುಡಿಯರನ್ನು 17 ಒಕ್ಕಲುಗಳು ಮಲೆಕುಡಿಯರನ್ನು ಎಬ್ಬಿಸಿ ಆ ಜಾಗವನ್ನು, ಸರ್ಕಾರಿ ಭೂಮಿಯನ್ನು ಅದು ಧರ್ಮಸ್ಥಳಕ್ಕೆ ಬೇಕು ಅನ್ನುವಂಥ ಒತ್ತಡ ಹಾಕಿದಾಗ ಅವರು ವಿರುದ್ಧ ಅದನ್ನು ಬಿಡಬೇಡಿ ಅಂತೇಳಿ, ಬಿಡುವುದಿಲ್ಲ ಅಂತೇಳಿ ಅವರು ಹೋರಾಟಕ್ಕೆ ತಯಾರಾಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದವರು ದೇವಾನಂದರು.
padmalatha ಕಾರಿಂದ ಕರ್ಕೊಂಡು ಹೋದ್ಮೇಲೆ ನಂತರ ಏನಾಯ್ತು?
ಕಾರಿಂದ ಕರ್ಕೊಂಡು ಹೋದ ನಂತರ ನಮಗೆ ವಿಚಾರ ಗೊತ್ತಿಲ್ಲ, ದೇವಾನಂದರು ಕತ್ಲೆ ಆದಾಗ ಸೈಕಲಲ್ಲಿ ಧರ್ಮಸ್ಥಳಕ್ಕೆ ಬಂದರು. ಈ ವಿಚಾರವನ್ನೆಲ್ಲ ತಿಳ್ಕೊಂಡ್ರು. ತಿಳಿದುಕೊಂಡು ಇನ್ನೇನು ಮಾಡೋದು ಅಂತ ಹೇಳಿ ಧರ್ಮಸ್ಥಳ OPಯಲ್ಲಿ ಹೋಗಿ ದೂರು ಕೊಟ್ಟರು. ಎಂಥದ್ದು ಇವತ್ತೆಲ್ಲ ಹುಡುಕಿ ಅಲ್ಲಿ ಇಲ್ಲಿ ಇರ್ಬೋದು ಹಾಗೆ ಹೀಗೆ ಅಂತ ಹೇಳಿ ಕಳಿಸಿದ್ರು. ಮರುದಿವಸ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೀಗೀಗ ಆಗಿದೆ ಅಂತೇಳಿ ನಾವೇ ಕಂಪ್ಲೇಂಟ್ ಬರೆದು ಕೊಟ್ಟೆವು. ನಾನೇ ಕಂಪ್ಲೇಂಟ್ ಬರೆದು ಕೊಟ್ಟದ್ದು ದೇವಾನಂದರ ಹೆಸರಲ್ಲಿ. ದೂರು ಸ್ವೀಕಾರ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರು. ಮಧ್ಯಾಹ್ನದವರೆಗೆ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಚೇಂಬರ್ನಲ್ಲಿ ಇನ್ನೇನು ನಾವು ಘೋಷಣೆ ಹೋಗಿ ಇಲ್ಲಿ ಹೊಡಿತೇವೆ ಅಂತೇಳಿ ಒತ್ತಡ ಹಾಕಿದಾಗ ಮತ್ತೆ ಕೊನೆಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ನಮಗೆ ರಶೀದಿ ಕೊಟ್ಟರು.
ಅಂದ್ರೆ ಆಗಿನ ಕಾಲದಲ್ಲೇ ಕಂಪ್ಲೇಂಟ್ ತಗೊಳ್ತಾ ಇರಲಿಲ್ಲ.
ಕಂಪ್ಲೇಂಟ್ ತೆಕ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಲೇ ಅವರು ನಿರಾಕರಿಸಿದ್ದಾರೆ. ದಬ್ಬಾಳಿಕೆ ಮಾಡಲಿಕ್ಕೆ ನಾವು ದಿನನಿತ್ಯ ಸ್ಟೇಷನ್ಗೆ ಹೋಗ್ತಾ ಇದ್ದವರು. ಎಷ್ಟೋ ಜನ ರೈತರ ಬಗ್ಗೆ, ಎಷ್ಟೋ ಜನ ಕಾರ್ಮಿಕರ ಬಗ್ಗೆ, ಎಷ್ಟೋ ಜನ ಮಹಿಳೆಯರ ಕೇಸ್ನ ಬಗ್ಗೆ ನಾವು ಸ್ಟೇಷನ್ಗೆ ದಿನನಿತ್ಯ ತಿಂಗಳಲ್ಲಿ ಒಂದು 10 ಸಲ ಆದರೂ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೆವು.
ಆದ್ರೂ ಕೂಡ ನಿಮ್ಮ ಕಂಪ್ಲೇಂಟನ್ನೇ ತಗೊಳ್ಳಿಕ್ಕೆ ಅವತ್ತು
ನನ್ನದಲ್ಲ, ದೇವಾನಂದರ ಕಂಪ್ಲೇಂಟ್, ಅದನ್ನೇ ತಕ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಿರಾಕರಿಸುವಂತ ಪರಿಸ್ಥಿತಿ ಅಲ್ಲಿ. ಅದು ನಾವು ಯಾರ ಹತ್ರ ಫೋನ್ ಮಾಡಿ ಹೋಗಿ ಕಂಪ್ಲೇಂಟ್ ಕೊಡಿಸಿದ್ದಲ್ಲ, ದೇವಾನಂದರನ್ನು ಕರ್ಕೊಂಡೋಗಿ ನಾನೇ ಹೋಗಿ ಕಂಪ್ಲೇಂಟ್ ಬರೆದು ನನ್ನ ಕೈಯಲ್ಲಿ ಬರೆದು ಕೊಟ್ಟದ್ದು, ತಕ್ಕೊಳ್ಳಿಕ್ಕೆ ತಯಾರಿಲ್ಲ. ಇದು ಆವಾಗಲೇ ಇತ್ತು.
ಮತ್ತೇನಾಯ್ತು?
ಮತ್ತೇನಾಯ್ತು, ಕಂಪ್ಲೇಂಟ್ ಅಷ್ಟು ತಗೊಂಡ್ರು. ಆಮೇಲೆ ತನಿಖೆ, ಆಮೇಲೆ ದೇವಾನಂದರ ಮಗಳ ಹೆಣ 56 ದಿವಸದ ನಂತರ ಸಿಕ್ಕಿತು. ನಾವು ಇಡೀ ಎಲ್ಲ ಕಡೆ ಪ್ರತಿಭಟನೆ ಮಾಡಿದೆವು. ಮಂಗಳೂರಿನಲ್ಲಿ ಒಂದು 5-6 ಜನ, ಡಾಕ್ಟರ್ ನರೇಂದ್ರ ನಾಯ್ಕರು, ಆಮೇಲೆ ಇವರು ಸಾರಾ ಅಬೂಬಕರ್ ಸಾಹಿತಿ, ಮತ್ತು ಇಲ್ಲಿಯ DYFIಯ ಯುವಜನ ಸಂಘಟನೆಯ ಮುಖಂಡರು, ನಾವು ಎಲ್ಲ ಸೇರಿ ಒಂದು ಹೋರಾಟ ಸಮಿತಿ ತಯಾರು ಮಾಡಿ ಆ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ನೆಹರು ಮೈದಾನದಲ್ಲಿ ಫುಲ್ಲು ಜನ, ಅಷ್ಟು ದೊಡ್ಡ ರೀತಿಯ ಹೋರಾಟವನ್ನು ನಾವು ಸಂಘಟಿಸಿದೆವು. ಒಳ್ಳೆ ರೀತಿಯ ಆ ಸಂದರ್ಭದಲ್ಲಿ ಕುಂದಾಪುರ ಸಮುದಾಯದವರು ತಯಾರು ಮಾಡಿದಂಥ ಒಂದು ನಾಟಕ ಕೂಡ ಬಹಳ ಫೇಮಸ್ ಆಗಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಬೀದಿ ನಾಟಕ ಬಂದ್ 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 ಅಂತ ಹೇಳಿ ಈ ರೀತಿ ಇದು ಮಾಡಿ ಧರ್ಮಸ್ಥಳದಲ್ಲಿ ಆಗುವಂಥ ಅನ್ಯಾಯಗಳನ್ನು ಎಕ್ಸ್ಪೋಸ್ ಮಾಡುವಂಥ ಬಹಳ ದೊಡ್ಡ ಚಳವಳಿ ಆವಾಗ ನಡೆದಿತ್ತು.
ತನಿಖೆ ಹೇಗಾಯಿತು ಈ padmalatha ತನಿಖೆ?
padmalatha ಕೊಲೆ ಪ್ರಕರಣದ ತನಿಖೆ ಆಗುವ ಸಂದರ್ಭದಲ್ಲಿ ಈ ಹೆಣ ಸಿಕ್ಕಿದ ನಂತರ ಮೇ ತಿಂಗಳಲ್ಲಿ ರಾಜ್ಯದ ಹೋಮ್ ಮಿನಿಸ್ಟರ್ ರಾಚಯ್ಯನವರು, ಇಲ್ಲ ಇಷ್ಟೆಲ್ಲ ಆದರೂ ಕೂಡ ಒಂದೇ ಇವರನ್ನೇ ಕರೆದು ತನಿಖೆ ಮಾಡೋದು ಹೊರತು ನಾವು ಯಾರ ಮೇಲೆ ದೂರು ಕೊಟ್ಟಿದ್ದೇವೋ ಇಲ್ಲಿ ದೊಡ್ಡವರ ತಮ್ಮನ ಮೇಲೆ, ಆಮೇಲೆ ಪ್ರಿನ್ಸಿಪಾಲರ ಮೇಲೆ, ಕಾಲೇಜಿನ ಕಾರ್ನಲ್ಲಿ ಕರ್ಕೊಂಡು ಹೋದ ಅವರ ಡ್ರೈವರ್ ಮೇಲೆ ದೂರು ಕೊಟ್ಟಿದ್ರು ಕೂಡ ಅವರನ್ನು ಕರೆಸಿ ಪೊಲೀಸರು ತನಿಖೆ ಮಾಡಿದ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅದರ ಬದಲಾಗಿ ದೇವಾನಂದರನ್ನೇ ಕರೆಸಿ ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳುವಂಥದ್ದು, ಕೊನೆಗೆ ಅವರು ನಮ್ಮ ಮೇಲೆಯೇ ಕೇಸ್ ಮಾಡಲಿಕ್ಕೆ ಇದು ಮಾಡ್ತಾರ ಅಂತ ಹೇಳುವಂಥ ರೀತಿ. ಅಷ್ಟು ಮಾತ್ರ ಅಲ್ಲ, ಧರ್ಮಸ್ಥಳ ಕಾಯರ್ತಡ್ಕ ಜೀಪ್ನಲ್ಲಿ ಡ್ರೈವರ್ ಆಗಿದ್ದಂಥ ವಸಂತ ಅಂತ ಹೇಳುವಂಥ ಒಬ್ಬ ಹುಡುಗನನ್ನು ಹಿಡ್ಕೊಂಡೋಗಿ ನೀನು ಕೊಲೆ ಮಾಡಿದ್ದು ಅಂತ ಒಪ್ಪಿಕೊಳ್ಬೇಕು ಅಂತ 3 ದಿವಸ ಪೊಲೀಸ್ ಸ್ಟೇಷನ್ನಲ್ಲಿ ಇಟ್ಟು ಹಿಂಸೆ ಕೊಟ್ಟಿದ್ದಾರೆ. ಇವತ್ತು ಸಂತೋಷ್ ರಾವನ್ನು ಯಾವ ರೀತಿ ಮಾಡಿದರು ಅದೇ ರೀತಿ ವಸಂತನನ್ನು ಆವತ್ತು ಮಾಡಿದ್ದಾರೆ. ಒಂದು ದಿವಸ ಬೆಳಿಗ್ಗೆ ಪೊಲೀಸ್ ಸ್ಟೇಷನ್ಗೆ ವಸಂತನನ್ನು ಯಾಕೆ ಒಳಗೆ ಇಟ್ಕೊಂಡಿದ್ದೀರಿ, ಏನು ಕಂಪ್ಲೇಂಟ್ ಉಂಟು ಅವನ ಮೇಲೆ ಅಂತ ಕೇಳಲಿಕ್ಕೆ ಹೋಗುವಂತ ಊರಿನವರೆಲ್ಲ ರಾಜಕೀಯ ಇಲ್ಲದೆ ಎಲ್ಲ ರಾಜಕೀಯ ಪಕ್ಷದವರು, ಊರಿನ ಹಿರಿಯರು ಸೇರಿಕೊಂಡು ಕಾಯರತಡ್ಕದವರು, ಕಳಂಜ ಗ್ರಾಮದವರು ಸ್ಟೇಷನ್ಗೆ ಹೋದರು. ಬೆಳ್ತಂಗಡಿ ವಸಂತ ಅಲ್ಲಿದ್ರೆ ತೊಂದರೆ ಆಗುತ್ತೆ ಅಂತೇಳಿ ಅವರು ಪೂಂಜಾಲಕಟ್ಟೆ ಔಟ್ ಪೋಸ್ಟಿಗೆ ಅವನನ್ನು ಹಿಡ್ಕೊಂಡು ಹೋಗ್ಲಿಕ್ಕೆ ತಯಾರಿ ಮಾಡಿ ಸ್ಟೇಷನಿಂದ ಹೊರಡೋದು ಮತ್ತು ಇವರೆಲ್ಲ ಹೋಗೋದು ಸರಿಯಾಯಿತು.
ವಸಂತ
ಅವನನ್ನು ಹಿಡಿದು ಹೇಳ್ಕೊಂಡು ಇವರು ಗುಂಪಿನ 15-50 ಜನ ಇದ್ರು, ಗುಂಪಿನ ನಡುವೆ ಇಟ್ಕೊಂಡು ಇವನ ಮೇಲೆ ಏನು ಕಂಪ್ಲೇಂಟ್ ಉಂಟು ತೋರಿಸಿ, ಇಲ್ಲ ಇದ್ರೆ ನಾವು ಇವನನ್ನು ಇವತ್ತು ಕರ್ಕೊಂಡು ಹೋಗ್ತೇವೆ ಅಂತ ಊರಿನವರೆಲ್ಲ ಬೊಬ್ಬೆ ಹೊಡೆಯುವಾಗ ಇವರಿಗೆ ಏನು ಮಾಡಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಬಂತು.
ಬಿಟ್ಬಿಟ್ರ?
ಬಿಟ್ಟರು. 3 ದಿವಸ ನನ್ನ ಸ್ಟೇಷನ್ನಲ್ಲಿ ಹಿಂಸೆ ಕೊಟ್ಟಿದ್ದಾರೆ.
ಈ ವಸಂತನನ್ನೇ ಅಲ್ಲಿ ಟಾರ್ಗೆಟ್ ಮಾಡಿದ್ದು ಯಾಕೆ?
ವಸಂತನನ್ನು ಅವರನ್ನು ಟಾರ್ಗೆಟ್ ಮಾಡುವುದನ್ನು ತಪ್ಪಿಸಲಿಕ್ಕೆ ಷಡ್ಯಂತ್ರ ಅದು. ವಸಂತ ಜೀಪ್ ಓಡಿಸ್ತಾ ಇದ್ದ, ವಸಂತನ ಜೀಪಿನಲ್ಲಿ ಬಹುತೇಕ ಮಕ್ಕಳು ಹೋಗ್ತಾ ಇದ್ರು.
Padmalatha.
ವಸಂತನಿಗೂ ಪದ್ಮಲತನಿಗೂ ಲವ್ ಉಂಟು ಅಂತಲ್ಲ, ಮತ್ತೊಂದು ಇನ್ನೊಂದು ಎಷ್ಟು ಏನಾದರೂ ಒಂದು ಕಟ್ಟುಕತೆ ಕಟ್ಟಿ ಏನಾದರೂ ಒಂದು ಮಾಡುವ ಅಂತ ಹೇಳುವಂಥ ಉದ್ದೇಶದಲ್ಲಿ ಆ ರೀತಿ ಮಾಡಿದ್ದಕ್ಕೆ ತಯಾರಿ ಮಾಡಿದ್ದವರು. ಆದರೆ ಇದೆಲ್ಲ ಊರಿನವರ ಒಂದು ಐಕ್ಯತೆಯ ಮಧ್ಯೆ ಏನು ಇವರದ್ದು ಬೇಳೆ ಬೇಯಲಿಲ್ಲ.
ಮತ್ತೆ ತನಿಖೆ ಮುಂದುವರಿತ.
ತನಿಖೆ CODಗೆ ಕೊಟ್ಟರು. ಹೋಮ್ ಮಿನಿಸ್ಟರ್ ಮೇ ತಿಂಗಳಲ್ಲಿ ದೇವಾನಂದರ ಮನೆಗೆ ಬಂದಿದ್ದರು. ಬಂದು ಪಾಪ ಸಮಾಧಿಯನ್ನೆಲ್ಲ ನೋಡಿ ಕಣ್ಣೀರು ಹಾಕಿದ್ರು ಅವರು. COD ತನಿಖೆಗೆ ಕೊಟ್ಟರು. ಆದರೆ ಆಮೇಲೆ ವಿಧಾನಸೌಧದ ನಡವಳಿಕೆಗಳನ್ನು ನೋಡುವಾಗ ಜಗನ್ನಾಥರಯ್ಯ ಅನ್ನುವಂಥವರು, ಅವರು COD ಅಧಿಕಾರಿಯಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಪುತ್ತೂರಿನವರು CODಯಲ್ಲಿದ್ದರು. ಅವರು ಬಂದು ತನಿಖೆ ಮಾಡಿ ಸರಿಯಾದ ಜಾಡಿನಲ್ಲಿ ತನಿಖೆ ಮಾಡ್ತಾರೆ, ಅಪರಾಧಿಗಳು ಸಿಗ್ತಾರೆ ಅನ್ನುವಂಥ ಹಂತಕ್ಕೆ ಬಂದಾಗ ಅವರನ್ನು ಈ ತನಿಖೆಯ ಮುಖ್ಯಸ್ಥನ ಸ್ಥಾನದಿಂದ ತೆಗಿಬೇಕು ಅನ್ನುವಂಥ ರೀತಿಯಲ್ಲಿ ವಿನಯ ಕುಮಾರ್ ಸೊರಕೆ ಅನ್ನುವಂಥ ಇವರ ಪ್ರಸಾದ ತೆಗೆದುಕೊಳ್ಳುವ MLA, ನೋಡಿ ಷಡ್ಯಂತ್ರ ಅಂದರೆ ಎಂಥದ್ದು ಅಂತ ಇಲ್ಲಿ ಗೊತ್ತಾಗ್ತದೆ. ವಿನಯ ಕುಮಾರ್ ಸೊರಕೆ ಹೋಮ್ ಮಿನಿಸ್ಟ್ರಿಗೆ ಲೆಟರ್ ಕೊಟ್ಟು, ಪುತ್ತೂರಿನ ಶಾಸಕರಾಗಿದ್ದರು ಅವರಾಗ, ಈ ದಳದ ಸರ್ಕಾರ ಇತ್ತು, ಜನತಾದಳದ ಸರ್ಕಾರ, ಕಾಂಗ್ರೆಸ್ಸಿನ MLA letter ಕೊಡೋದು, ಸರ್ಕಾರ ತನಿಖಾಧಿಕಾರಿಯನ್ನು ಬದಲು ಮಾಡೋದು, ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಪ್ರಸಾದ ತೆಕ್ಕೊಳ್ಳಿಕ್ಕೆ ಎಲ್ಲರೂ ಒಂದೇ, ಕಮ್ಯುನಿಸ್ಟರಿಗೆ ದೇವರಿಲ್ಲ ಅಂತ ಈಚೆಯಿಂದ ಹಿಂದಿನಿಂದ ಪ್ರಚಾರ ಮಾಡೋದು. ಷಡ್ಯಂತ್ರ ಹೇಗೆ ನಡೀತು ಅಂತ ಯೋಚನೆ ಮಾಡಿ ಈ ರೀತಿ ಮಾಡಿ ಪತ್ತೆ ಹಚ್ಚಲಾಗದ ಕೇಸು ಅಂತ 2 ವರ್ಷದ ನಂತರ ಒಂದು ಚೀಟಿ ಬಂತು ದೇವಾನಂದರಿಗೆ.
ಆನಂತರ ಬಿಟ್ಟೇ ಬಿಟ್ರು.
ಪಾಪ ಅವರು ಎಷ್ಟು ಮುಂದುವರಿಸಬಹುದು? ಆ ಸಂದರ್ಭದಲ್ಲೇ ನಾವು ಬೆಳ್ತಂಗಡಿಯಲ್ಲಿ ದೊಡ್ಡ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ತಯಾರು ಮಾಡಿದಾಗ ಪ್ರತಿಭಟನೆಯ ದಿವಸ ನಮ್ಮ ಕಾರ್ಯಕರ್ತರು ಯಾರು ಇವತ್ತು ಪ್ರತಿಭಟನೆ ಇಲ್ಲ ಅಂತೆ, ಕ್ಯಾನ್ಸಲ್ ಅಂತೆ ಅಂತ ಮೊದಲನೇ ದಿವಸ ಬೆಳ್ತಂಗಡಿ ತಾಲೂಕಿನ ಮೂಲೆ ಮೂಲೆಗಳಲ್ಲಿ ಇವರೇ ಪ್ರಚಾರ ಮಾಡಿ ನಮ್ಮ ಪರವಾಗಿ ನಮ್ಮ ಜನರನ್ನು ಯಾರನ್ನೋ ಕೆಲವರನ್ನು ಹಿಡ್ಕೊಂಡು ಹೋಗಿ, ಅವರು ನಮ್ಮವರಲ್ಲ ಆದರೂ ಯಾನ್ ಕಮ್ಯುನಿಸ್ಟ್ ಪಾರ್ಟಿ ಇದೆ ಅಂತೇಳಿ ಬೇರೆ ಒಂದು ಕಡೆ ಹೋಗಿ ಹೇಳಿದರೆ ನಾವು ವಿಷ್ಣುಮೂರ್ತಿ ಅವರು ಇಲ್ಲ, ಅವರು ಅರ್ಜೆಂಟ್ ಏನೋ ಕೆಲಸದಲ್ಲಿ ಮಂಗಳೂರಿಗೆ ಹೋಗಿದ್ದಾರೆ ಹಾಗೆ ಹೀಗೆ ಅಂತ ಈ ರೀತಿ ಪ್ರಚಾರ ಮಾಡಿ ಬೆಳ್ತಂಗಡಿಯಲ್ಲಿ ನಮ್ಮ ಕಾರ್ಯಕರ್ತರು ಯಾರೂ ಇಲ್ಲ, ಯಾರೋ ಒಂದು 10-50 ಜನ ಮಾತ್ರ ಬಂದಿದ್ರು ಅಷ್ಟೇ.
ಕ್ಯಾನ್ಸಲ್ ಮಾಡಿದ್ರು.
ನಾನು ಬೆಳ್ತಂಗಡಿಗೆ ಹೋಗುವಾಗ ನನ್ನ ಮೇಲೆ ಗೂಂಡಾಗಿರಿ ಮಾಡಿದರು. ನನ್ನ ಮೇಲೆ ಗೂಂಡಾಗಿರಿ ಮಾಡಿ ನಾನು ಆವಾಗ ತಪ್ಪಿಸಿಕೊಳ್ಳಿಕ್ಕೆ ಮುನ್ಸಿಪಾಲ್ಟಿ ಕಚೇರಿಯ ಒಳಗೆ ಹೋಗಿ ಅಲ್ಲಿಗೂ ಬಂದು ಗಲಾಟೆ ಮಾಡಿ ಅಲ್ಲಿಯ TV ಅದು ಇದನ್ನೆಲ್ಲ ಹುಡಿ ಮಾಡಿದರು. ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ ಇದ್ದದ್ರಿಂದ ಪಕ್ಕದಲ್ಲೇ ಮಂಡಲ ಪಂಚಾಯತ್ನ ಸದಸ್ಯರೊಬ್ಬರ ಅಂಗಡಿ ಇತ್ತು, ಭಾರತ್ ಕೂಲ್ ಡ್ರಿಂಕ್ಸ್ ಅಂತ ಬೆಳ್ತಂಗಡಿಯಲ್ಲಿ ನಿಮಗೆ ಗೊತ್ತಿರ್ಬೋದು. ಅದರ ಅಂಗಡಿಯ ಮಾಲಕರ ಮಗ ಮುರಳೀಧರ್ ಅಂತೇಳಿ ಅವರು ಮುನ್ಸಿಪಲ್ ಕೌನ್ಸಿಲರ್ ಕೂಡ, ನನ್ನ ಕ್ಲಾಸ್ಮೇಟ್ ಕೂಡ ಆಗಿದ್ದರು. ಅವರು ಕೂಡಲೇ ಪೊಲೀಸರಿಗೆ ತಿಳಿಸಿದರು ಅಂತ ಕಾಣುತ್ತೆ. ಪೊಲೀಸರು ಬಂದು ನನ್ನನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದರು. ಅಲ್ಲಿಗೂ ಬಂದವರನ್ನು ಡಿಸ್ಚಾರ್ಜ್ ಮಾಡಿ ಅಂತ ಗಲಾಟೆ ಮಾಡಿದರು. ಆದರೆ ನಮ್ಮ ಗ್ರಾಮದ ನೆರೆಕರೆಯ 3-4 ಹರಿಜನ ಕೇರಿಯವರು ಬಂದು ಇವರ ಮೇಲೆ ಗಲಾಟೆ ಮಾಡಿದರು. ಸುದ್ದಿ ಬಂದರೆ ಜಾಗ್ರತೆ, ತುಳುವಿನಲ್ಲಿ ಹರಿಜನರೆಲ್ಲ ನಮ್ಮನ್ನು ಬ್ರಾಹ್ಮಣರನ್ನು ಬಾಣಾರ್ ಅಂತ ಹೇಳೋದು, ಬಾಣರ್ನ ಸುದ್ದಿಗೆ ಬತ್ತನ ಬೋಟಿದೆತ್ತು ಮಾಡಿರೋಣ ಅಂತ ಹೇಳುವ ರೀತಿಯಲ್ಲಿ ಬೊಬ್ಬೆ ಹೊಡೆದಾಗ ಎಲ್ಲವೂ ಹೊಡೆಯೋದ್ರು, ಜಾರಿ ಹೋದ್ರು. ಆ ರೀತಿಯ ದಬ್ಬಾಳಿಕೆ ಮಾಡಿ ಹಿಂದೆಯೂ ನೋಡಿದ್ದಾರೆ. ಈಗ ಅವರಿಗೆ ಮಹೇಶಣ್ಣನ ಚಳವಳಿಯಲ್ಲಿ ದಬ್ಬಾಳಿಕೆ ಮಾಡಲಿಕ್ಕೆ ಆಗುದಿಲ್ಲ ಅಂತ ಅರ್ಥ ಆಗಿದೆ. ಅದಕ್ಕೆ ಷಡ್ಯಂತ್ರ ಅದು ಇದು ಅಂತ ಕೂಗುದು, ಪುಟ್ಟ ಅಮೆರಿಕದಲ್ಲಿದ್ದಾನೆ ಅಂತ ಸುಳ್ಳು ಹೇಳುದು. ಇದೆಲ್ಲ ಯಾಕೆ? ಸತ್ಯವನ್ನು ಇವರಿಗೆ ಯಾಕೆ ಬೇಕಿತ್ತು ಈ ಕೆಲಸ? ಅವ ಅಲ್ಲಿದ್ದಾನೆ, ಇವ ಇಲ್ಲಿದ್ದಾನೆ ಅಂತ ಹೇಳುವ ಕೆಲಸ. ಮತ್ತೆ CBIಗೆ ಕೊಡ್ಲಿಕ್ಕೆ ಹೇಳಿದ್ದು ನಾನೇ ಅಂತ ಹೇಳ್ತಾರೆ. CBIಗೆ ಯಾಕೆ ಕೊಟ್ಟದ್ದು? ಅದುವೇ ಒಂದು ಷಡ್ಯಂತ್ರ.
padmalatha ನ ಶವವನ್ನು ಹೂತಾಕಿದ್ದಾರೆ. ಹೂತಾಕ್ಬೇಕು ಅಂತ ಹೇಳಿರೋದು ಈಗ ಮುಂದೆ ಏನಾದರೂ ತನಿಖೆ ಆಗ್ಬೋದು ಅಂತ ಅವರಿಗೆ ನಿರೀಕ್ಷೆ ಇತ್ತ?
ಯಾವಾಗಲೇ ಆದರೂ ಏನಾದರೂ ಆಗಿ ಇದು ಒಂದಲ್ಲ ಒಂದು ದಿವಸ ಇವರ ಇದನ್ನು ಬೆಳಕಿಗೆ ಹೊರಗೆ ತರಬೇಕಾದ್ರೆ ನಾವು ಶವವನ್ನು ಸುಡುವುದು ಬೇಡ, ಹೂತಾಕುವ ಅನ್ನುವಂಥ ಒಂದು ತೀರ್ಮಾನ ನಮ್ಮೊಳಗೆ ಎಲ್ಲ ಮಾಡಿ ಆ ತೀರ್ಮಾನವನ್ನು ಆ ಕುಟುಂಬದವರಿಗೆ ಅರ್ಥ ಮಾಡಿಸಿಕೊಟ್ಟು ಅವರ ಒಪ್ಪಿಗೆಯನ್ನು ತೆಗೆದುಕೊಂಡೇ ಆ ರೀತಿ ಮಾಡಿ.
ಶವ ಸಿಕ್ಕ ಸಂದರ್ಭದಲ್ಲಿ ಯಾವ ಥರ ಇತ್ತು ಶವದ ಪರಿಸ್ಥಿತಿ?
padmalatha ಮೃತದೇಹ
ಶವದ ತಲೆ ಕೂದಲು ಇಲ್ಲ, ಶವ ಕೊಳ್ತೋಗಿದೆ, ಎಲ್ಲ ಬರೇ ಡ್ರೆಸ್ಸಿನಿಂದ, ಕೈಯ ಬಳೆ ಮತ್ತು ವಾಚಿನಿಂದ ಅದು padmalatha ಅನ್ನೋ ಗುರುತು ಹಚ್ಚಬಹುದಾದಂತಹ ಪರಿಸ್ಥಿತಿ. ಎಲುಬಿನ ಹಂದರವಾಗಿ ಬಾಡಿ ಸಿಕ್ಕಿತ್ತು.
ಅದು ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿತ್ತು, ರಿಪೋರ್ಟ್ ಎಲ್ಲ ಇದೆಯಾ ಈಗ?
ಹೌದು, ಎಲ್ಲ ಆಗಿದೆ, ಎಲ್ಲ ಅದು ಇವರು ತನಿಖೆ ಮಾಡಿದಂಥ ಕೇಸ್ ಫೈಲ್ನಲ್ಲಿ ನೋಡಿದರೆ ಎಲ್ಲವೂ ಸಿಗುತ್ತೆ.